ಆಗ್ಬೇಕಾಗಿತ್ತು. ಯಾಕಂತಂದ್ರ ಮೊನ್ನೆ ಪ್ರಿಯಾಂಕ್ ಖರ್ಗೆ ಸಾಬ್ರು ಏನೋ ಒಂದು ಇಲ್ಲಿ ಮೀಟಿಂಗ್ ಕರೆದು ಯಾರ ರೈತರಿಗೂ ಕರೆದಿಲ್ಲ ಅವರು. ಡಿ ಸಿ ಅವರು ಮಂತ್ರಿ ಅವರು ಕಲ್ತು ಒಂದ್ ರೈತರ ಸಭೆ ಮಾಡ್ಬೇಕಾಗಿತ್ತು. ಸಭೆ ಮಾಡ್ಲಾರ್ದೆ ಅವರೇ ಒಂದು ರೈತ, ಯಾಕಂದ್ರೆ ಬೆಳೆದವ್ರು ನಾವಿದ್ದೀವಿ, ಅವ್ರು ಎಲ್ಲೇ ಕೂತಿ ಎಲ್ಲೇ ಒಂದು ರೇಟ್ ಫಿಕ್ಸ್ ಮಾಡ್ತಾರಂತಂದ್ರ ಅಲ್ಲಿದು ಇದು ಏನ್ ಇದ್ದಿದ್ದು ಹೊಣೆಗಾರ ಜಿಲ್ಲಾ ಆಡಳಿತ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿ ಅಂತ ನಾವ್ ಹೇಳ್ತೀವಿ. ಇದು ಎಲ್ಲಿಗೆ ಬರ್ತದ ಅಂತಂದ್ರೆ ಈಗ ನಾವು ರೋಡಿಗೆ ಇಳಿತೀವಿ, ಏನು ರೋಡಿಗೆ ಇಳಿದ ಮ್ಯಾಗ ಇದು ಎಲ್ಲಿಗೆ ಬರ್ತದ ಅನ್ನೋದು ಮುಂದಿಂದು ರೈತರು ಹೆಂಗಂದ್ರೆ ಈಗ ಈಗಾಗಲೇ ಕೆಲವೊಬ್ರು ರೈತರು ಕಬ್ಬು ಕಡ್ದಾರ. ಕಬ್ಬು ಕಡ್ದಾರ ಅಂದ್ರೆ ಈಗ ಅವರು ಬಿಟ್ಟು ಬಿಟ್ಟು ಬರ್ಲಕ್ಕ ಸಾಧ್ಯ ಇಲ್ಲ. ಈಗ ನಾವ್ ಏನು ಉಳ್ಬೇಕಾದ್ರೆ ಕೆಲವೊಂದು ರೈತರು ಒಂದಿಷ್ಟು ಮಂದಿ ಅಲ್ಲಿ ಇರ್ತೀವಿ, ಒಂದಿಷ್ಟು ಮಂದಿ ಡಿ ಸಿ ಆಫೀಸ್ ಮುಂದ ಮುತ್ತಿಗೆ ಹಾಕ್ಬೇಕಂತ ಇನ್ನೊಂದು ಪ್ರಯತ್ನ. ಇದು ಇವತ್ತಿನ ಒಂದೇ ದಿನದ ಅಲ್ಲಿದು. ನಮಗ್ ಇನ್ನ ಒಂದ್ನೂರ ಅರವತ್ತು ರೂಪಾಯಿ ಅರವತ್ತ ಐದು ರೂಪಾಯಿ ನೋಡಿದ್ರೆ ಒಂದ್ನೂರ ಅರವತ್ತೈದು ರೂಪಾಯಿ ಕೊಡ್ಬೇಕಾಗಿದ್ದು.
ಅರವತ್ತು ಮೂರ್ ಸಾವಿರದ ಒಂದ್ನೂರ ಅರವತ್ತು.
ಹಾ, ಮೂರ್ ಸಾವಿರದ ಒಂದ್ನೂರ ಅರವತ್ತೈದು ಅದು ಕೊಡತನ ನಮ್ಮದು ನಿರಂತರವಾಗಿ ನಡೀತದೆ ಸರ್. ಮೂರ್ ಸಾವಿರಕ್ಕೆ ಯಾರು ಒಪ್ಪಿಲ್ಲ ಸರ್.
ಇಲ್ಲ, ಒಪ್ಪ ಒಪ್ಪಿಲ್ಲ, ಯಾರು ಒಪ್ಪಿಲ್ಲ.
ಇದು ಯಾರು ರೈತ ರೈತರ ಮುಂದೆ ಯಾರು ಇದು ಮಾಡ್ಯಾರ ಸರ್ ಅವರು?
ಬಿದರ್ದಾಗ.
ಹಾ, ಡಿ ಸಿ ಅವರು ಅದು ತಗೋಬೇಕ ಇಲ್ಲ ರೈತರು ಮತ್ತೆ ಮೀಟಿಂಗ್ ಕರಿಬೇಕ್ರಿ ಇವರು. ಕರಿಲಾರ್ದೆ ಹೆಂಗ್ ಘೋಷಣೆ ಹಾಕಿದ್ರಿ ಇವರು? ರೇಟ್ ಫಿಕ್ಸ್ ಮಾಡಿ ಕಾರ್ಖಾನವ್ರು ಚಾಲು ಮಾಡ್ಲಿಕ್ಕೆ ಯಾಕೆ ಹೇಳಿದ್ರಿ ಇವರು? ಹಾ, ಎಷ್ಟ್ ಸಲ ಮೀಟಿಂಗ್ ಕರ್ದಾರ? ನಾಲ್ಕು ಬಾರಿ ಮೀಟಿಂಗ್ ಕರೆದ್ರು ರೈತರಿಗೆ ಕರೆದಿಲ್ರಿ ಅವ್ರು. ಮತ್ತ ತಾವೇ ಮೀಟಿಂಗ್ ಮಾಡೋದು, ತಾವೇ ರೈತ ರೇಟ್ ಫಿಕ್ಸ್ ಮಾಡ್ತಾರಂತಂದ್ರ ಏನಾಗಿದ್ದು ನೂರ ಅರವತ್ತು ರೂಪಾಯಿ ಏನಿದು ಉಳ್ದದನ ಈ ಸದ್ದ ಅರವತ್ತೈದು ರೂಪಾಯಿ ಇದು ಏನ್ ಇದ್ದುದು ಏನ್ ಡಿ ಸಿ ಅವ್ರು ತಗೊಂಡವ್ರು ಏನು ಉಸ್ತುವಾರಿ ಮಂತ್ರಿ ಅವ್ರು ತಗೊಂಡವ್ರು? ಯಾಕಂತಂದ್ರ ರೈತರದ್ರ ಬಳ್ಕೊಳಕ್ ಅವ್ರಿಗೆ ಕಂಬಿದ್ದಂಗ ಕಾಣಿಸ್ತದ, ಕಂಬ ಬಿದ್ದದ ಇದು. ಯಾಕಂತಂದ್ರ ಎಲ್ಲರೂ ಬರ್ಚ್ಕೊಂಡು ಬರ್ಚ್ಕೊಂಡು ಇನ್ನಾದ್ರೂ ಪರಿಹಾರ ಇಲ್ರಿ ಇದ್ರದ್ದು. ಈಗ ಬರಗಾಲ ಇದು ಅತಿವೃಷ್ಟಿ ಪರಿಹಾರ ಆಗಿದ್ದು ಇನ್ನ ಪರಿಹಾರ ಬಂದಿಲ್ಲ, ಅದನ್ನು ಮುಚ್ಕೋಕತ್ತಾರ. ಈ ರೈತರು ಬೆಳೆದಿದ್ದು ಒಂದೇ ಒಂದು ಕಬ್ಬ, ಕಬ್ಬಿಗೆ ಬಿಟ್ಟು ಏನೋ ಉಳಿದಿಲ್ಲ ಬೆಳೆ, ಅದನ್ನು ನೂರ ಅರವತ್ತು ರೂಪಾಯಿ ಮುಚ್ಕೋತಾರಂತಂದ್ರ ಇವ್ರಿಗೆ ಎಟ್ರೆ ಕಂಬಿದ್ದು ಅನ್ಬೇಕು ಇವ್ರಿಗೆ. ಆ ಆದ್ರ ಸಿದ್ದರಾಮ್ ದಣ್ಣೂರ್.